GrameenaSogadu YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಈಗ ಯೋಗಕ್ಕೆ ಹೋಗ್ತಾ ಇದ್ದೀನಿ. ಹೋಗೋಕ್ಕಿಂತ ಮುಂಚೆ ಒಂದು ಲೋಟ ಹೆಲ್ತ್ ಪೌಡ್ರು, ಅದಕ್ಕೆ ಬಿಸಿನೀರು ಹಾಕ್ತಾಯಿದ್ದೀನಿ. ಹೀಗಾಗಿದೆ. ಟೈಮ್ ಐದು ಗಂಟೆ. ಈ ದಿನ ನಂದು ಹದಿನಾಲ್ಕನೇ ದಿನದ Weight loss journey. ಇವತ್ತು ಎಲ್ಲ ಏನೇನಿರುತ್ತೆ ವೆಯ್ಟ್ ಲಾಸ್ದು ಅಂತ ವಿಡಿಯೋ ಮಾಡ್ತೀನಿ. ಈಗ ಇದನ್ನು ತಗೊಂಡಾದಮೇಲೆ ಯೋಗ ಮುಗಿಸ್ಕೊಂಡು ಬರ್ತೀನಿ.
ನೋಡಿ ಫ್ರೆಂಡ್, ಇವತ್ತು ನಾನು ಬೂತ್ಕುಂಬಳಕಾಯಿ ಜ್ಯೂಸ್ಗೆ ಚಕ್ರಮುನಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಒಳ್ಳೆಯದು ಇದು, ವಿಟಮಿನ್ ಸಿ ಇದೆ. ಕಣ್ಣಿನ ನರಗಳಿಗೆ ಮತ್ತು ನಮ್ಮ ಕಿಡ್ನಿನ ಕ್ಲೀನ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಬ್ಲಡ್ಡು ಕೂಡ ನಮ್ಮ ಬಾಡೀಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಆದ್ದರಿಂದ ಈಗ ಈ ಜ್ಯೂಸನ್ನ ಮಾಡ್ಕೊಳ್ತಿದ್ದೀನಿ. ನೋಡಿ, ಇಷ್ಟು ಸೊಪ್ಪನ್ನ ಕಿತ್ಕೊಂಡಿದ್ದೀನಿ ಹಾಕೋದಕ್ಕೆ ಜ್ಯೂಸ್ಗೆ. ನೋಡಿ ಫ್ರೆಂಡ್, ಇನ್ನು ಇಷ್ಟು ಬೂತ್ ಕುಂಬಳಕಾಯಿ ಇದೆ. ಇದನ್ನು ಇದರಲ್ಲೇ ಜ್ಯೂಸ್ ಮಾಡ್ಕೊಳ್ತೀನಿ. ಒಂದೇ ನಲ್ಲಿಕಾಯಿ ಇರೋದು, ಇವತ್ತು ತೊಗೊಂಬರ್ಬೇಕು ಹೋಗಿ. ಇವತ್ತು ಸಂತೆ ಇದೆ ನಮ್ಮೂರಲ್ಲಿ. ಈ ಸೊಪ್ಪೆಲ್ಲ ಬಿಡಿಸ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ಎಲ್ಲ ರೆಡಿ ಆಯಿತು. ಚಕ್ರಮಣಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಚ್ಚಿಟ್ಕೊಂಡಿರೋಂಥ ಕುಂಬಳಕಾಯಿ ಹಾಕ್ತಿದ್ದೀನಿ ಬೂತ್ ಕುಂಬಳಕಾಯಿ ಜ್ಯೂಸ್ಗೆ. ಎಲ್ಲ ವಾಶ್ ಮಾಡಿ ನೀಟಾಗಿ ಹಚ್ಚಿದ್ದೀನಿ. ಸಿಪ್ಪೆ ಎಲ್ಲ ತೆಗಿಯಲ್ಲ, ಸಿಪ್ಪೆಲ್ಲೂ ಕೂಡ ಪೋಷಕಾಂಶ ಇರುತ್ತೆ, ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ. ಹಾಗೆ ನಲ್ಲಿಕಾಯಿ, ಶುಂಠಿ, ಹಾಗೆ ಸ್ವಲ್ಪ ನೀರು ಹಾಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ರುಬ್ಬಿಟ್ಟು ಚೆನ್ನಾಗಿ ಸೋಸ್ಕೊಂಡಿದ್ದೀನಿ ಇದನ್ನು. ಈಗ ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕೊಳ್ಳೋಣ, ಸ್ವಲ್ಪ ಪೆಪ್ಪರ್, ಹಾಗೆ ಇನ್ನೂ ಟೇಸ್ಟ್ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ ರಸನ. ಇಷ್ಟೇ ಸಾಕು. ಇದನ್ನು ಸರ್ವ್ ಮಾಡ್ಕೊಳ್ಳೋಣ ಈಗ ಮಿಕ್ಸ್ ಮಾಡಿಬಿಟ್ಟು. ನೋಡಿ ಫ್ರೆಂಡ್, ಜ್ಯೂಸ್ ರೆಡಿಯಾಗಿದೆ, ಸರ್ವ್ ಮಾಡ್ಕೊತಾ ಇದ್ದೀನಿ. ನನಗೆ ದಿನ ಜ್ಯೂಸ್ ಕುಡಿಯೋದೇ ಒಂದು ಖುಷಿ. ಇದು ಇಬ್ಬರಿಗೆ, ನನಗೆ, ನಮ್ಮ ಹಸ್ಬೆಂಡ್ಗೆ, ಇದು ನಮ್ಮ ಮಗನಿಗೆ.
ಟೇಸ್ಟ್ ಹೇಗಿದೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್, ಚಕ್ರಮನಿ ಸೊಪ್ಪು ಮತ್ತು ಬೂದು ಕುಂಬಳಕಾಯಿ, ಶುಂಠಿ, ನಲ್ಲಿಕಾಯಿ ಜ್ಯೂಸ್ ಸಖತ್ತಾಗಿದೆ. ವಾ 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 ವಾ, ತುಂಬ ತುಂಬ ಚೆನ್ನಾಗಿದೆ. ವರ್ಕೌಟ್ ಆಯಿತು. ಈಗ ಜ್ಯೂಸ್ ಕುಡಿತಾ ಇದ್ದೀನಿ. ಇದಾದ ನಂತರ ಬ್ರೇಕ್ಫಾಸ್ಟಿಗೆ ಬೇರೆ ಏನಾದರೂ ಈಗ ಮಾಡಬೇಕು. ನೋಡಿ, ಈ ಚಕ್ರಮಣಿ ಸೊಪ್ಪಿಂದು ಮಿಕ್ಸ್ ಮಾಡಿ ಸೊಪ್ಪನ್ನು ಜ್ಯೂಸ್ ಕುಡಿಯೋದ್ರಿಂದ ಶುಗರ್ ಅವ್ರಿಗೆ ಕಣ್ಣುಗಳು ಕಣ್ಣಿಂದು ನರಗಳು ವೀಕ್ ಆಗಿರುತ್ತೆ, ಅದನ್ನು ಸರಿಪಡಿಸುತ್ತೆ, ನರಗಳಿಗೆಲ್ಲ ಚೈತನ್ಯ ಬರುತ್ತೆ. ಮತ್ತು ಆ ಕಿಡ್ನಿಯಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇದ್ರೂ ಅದನ್ನು ಸರಿಪಡಿಸುತ್ತೆ. ಕಿಡ್ನಿನಲ್ಲಿ ಇನ್ಫೆಕ್ಷನ್ ಆಗಿದ್ರು ಕೂಡ ಅದನ್ನು ಕ್ಲೀನ್ ಮಾಡುತ್ತೆ. ನಮ್ಮ ಕಿ ಕಿಡ್ನಿನ ಕ್ಲೀನ್ ಮಾಡೋದಕ್ಕೆ ಇದು ಒಳ್ಳೆ ಜ್ಯೂಸ್, ಇದು ಕಂಪ್ಲೀಟ್ ಕ್ಲೀನ್ ಆಗುತ್ತೆ. ಹಾಗೆ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಬ್ಲಡ್ಡು ಇಂಪ್ರೂವ್ಮೆಂಟ್ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಇದು ತುಂಬ ಉಪಯೋಗವಾದದ್ದು, ಉಪಯುಕ್ತವಾದದ್ದು. ಚೆನ್ನಾಗಿದೆ ಜ್ಯೂಸು, ಮಾಡಿಕೊಂಡು ಕುಡೀರಿ. ಚಕ್ರಮಣಿ ಸೊಪ್ಪಲ್ಲಿ ಚಟ್ನಿ ಮಾಡ್ಕೋಬೋದು, ಚಟ್ನಿ ಪುಡಿ ಮಾಡ್ಕೊಳ್ಬೋದು, ದೋಸೆಗೆ ರುಬ್ಬ ಹಾಕ್ಬೋದು, ಪಲ್ಯ ಮಾಡ್ಕೊಳ್ಬೋದು, ಸಾಂಬಾರು ಮಾಡ್ಬೋದು, ಇನ್ನು ಬೇಕಾದಂಗೆ ಮಾಡ್ಬೋದು. ನಾವು ಅದನ್ನು ಯಾವ ರೀತಿ ಬೇಕಾದರೆ ಮಾಡಿಕೊಂಡು ಉಪಯೋಗಿಸ್ಬೋದು. ತೋರಿಸಿದ್ದೀನಲ್ಲ ಚಕ್ರಮಣಿ ಸೊಪ್ಪು. ಓಕೆ, ಬಾಯ್. ನೋಡಿ ಫ್ರೆಂಡ್, ಇವತ್ತು ನಂದು ಹದಿನಾಲ್ಕನೇ ದಿನದ Weight loss ಜರ್ನಿಲಿ ಇವತ್ತು ಸಿಹಿ ಕುಂಬಳಕಾಯ್ದು ಪಲ್ಯ ಮಾಡ್ಕೊತೀನಿ, ಹಾಗೆ ಚಪಾತಿ ಮಾಡ್ತೀನಿ, ಗ್ರೇವಿನೂ ಕೂಡ ಮಾಡ್ತೀನಿ. ಗ್ರೇವಿ ಏನಕ್ಕೆ ಅಂದರೆ ನಾನು ಉದ್ದಿನ ಹಿಟ್ಟು ಮಾಡ್ತಾ ಇದ್ದೀನಿ ಇವತ್ತು. ನನಗೆ Diet food, ನಾನು ಉದ್ದಿನ ಹಿಟ್ಟು ತಗೋತೀನಿ, ಮನೇಲಿರೋರಿಗೆಲ್ಲ ಚಪಾತಿ ಪಲ್ಯ ಕೊಡ್ತೀನಿ. ಇವತ್ತಿನ ರೆಸಿಪಿ ಇದು. ಓಕೆ, ಬ್ರೇಕ್ಫಾಸ್ಟ್ ಮಾಡುವಾಗ ಸಿಗೋಣ. ಇದನ್ನೆಲ್ಲ ಕಟ್ ಮಾಡಿ ಒಳ್ಳೆ ಪಲ್ಯ ಗ್ರೇವಿ ಮಾಡಿ ಎಲ್ಲ ರೆಡಿ ಮಾಡ್ಕೊಡ್ತೀನಿ ನನ್ನ ಫುಡ್ಡು. ಜ್ಯೂಸ್ ಆಯಿತು. ಈಗ ನನಗೆ Diet food ರೆಡಿ ಮಾಡ್ಕೊಳ್ತಿದ್ದೀನಿ. ಮನೇಲಿ ಎಲ್ರಿಗೂ ತಿಂಡಿ ಮಾಡಬೇಕು, ಅದಾದ ನಂತರ ಪಾತ್ರೆ ತೊಳಿಬೇಕು, ಮನೆ ಕ್ಲೀನ್ ಮಾಡಬೇಕು, ಮತ್ತು ಬಟ್ಟೆ ವಾಶ್ ಮಾಡೋದಕ್ಕೆ ಹಾಕಬೇಕು, ಸಾಲದಿದ್ದಕ್ಕೆ ಇನ್ನೂ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಇದಾದ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನನಗೇನು ಬೇಕು ಲಿಕ್ವಿಡ್ ತಗೊಳ್ಬೇಕು. ನಂತರ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಏನು ಬೇಕು, ಕಾಫಿ ಬೇಕಾ, ಟೀ ಬೇಕಾ, ಬೇರೆ ಇನ್ನೇನು ತಗೊಳ್ತಾರೆ ಅವ್ರಿಗೆ ಮಾಡಿಕೊಡ್ಬೇಕು. ಅದಾದ ನಂತರ ಮತ್ತೆ ಅದನ್ನೆಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡಬೇಕು. ನಾವು ಕೆಲಸದವ್ರನ್ನೆಲ್ಲ ಇಟ್ಕೊಂಡಿಲ್ಲ. ಆನಂತರ ಮತ್ತು ಲಂಚ್ ರೆಡಿ ಮಾಡಬೇಕು, ಅವ್ರಿಗೂ ಮಾಡಬೇಕು, ನನಗೂ ಮಾಡಬೇಕು. ಲಂಚ್ ಆದಮೇಲೆ ಮತ್ತೆ ಸಂಜೆ ಕಾಫಿ, ಟೀ ಅದು ಇತ್ಯಾದಿ ಇರುತ್ತೆ. ಮತ್ತು ವಾಕಿಂಗ್ ಹೋಗಬೇಕು. ವಾಕಿಂಗಿಂದ ಬಂದು ಕೈ ಕಾಲು ಮುಖ ತೊಳೆದು ದೀಪ ಹಚ್ಚಿ ಪೂಜೆ ಮಾಡಿ ನಂತರ ನೈಟ್ ಫುಡ್ಡು ರೆಡಿ ಮಾಡಬೇಕು ಡಿನ್ನರ್ಗೆ, ಅವರಿಗೆ ನಮಗೆಲ್ಲ. ಹೀಗೆ ದಿನನಿತ್ಯ ಸುತ್ತುತ್ತಾ ಇರುತ್ತೆ ಹೀಗೆ ಚಕ್ರ. ಇನ್ನು ಹೊರಗಡೆ ಹೋಗೋದಾದರೆ ಇನ್ನೂ ತುಂಬ ಕೆಲಸ ಇರುತ್ತೆ. ಮನೇಲೇ ಇಷ್ಟೊಂದು ಕೆಲಸ ಇದೆ ನಮಗೆ. ಬೆಳಗ್ಗೆ ಇದ್ದರೆ ಸಂಜೆ ರಾತ್ರಿ ಮಲಗೋವರೆಗೂ ಇರುತ್ತೆ. ಓಕೆ ಫ್ರೆಂಡ್, ಎಲ್ಲ ಖುಷಿ ಖುಷಿಯಾಗಿ ಮಾಡೋಣ, ಎಂಜಾಯ್ ಮಾಡಿಕೊಂಡು Weight loss ಮಾಡಿಕೊಂಡು ನಮಗೆ ಬೇಕಾದ ಫುಡ್ ತಿನ್ಕೊಂಡು ಹಿಂಗೆ ಹ್ಯಾಪಿ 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 ಹ್ಯಾಪಿಗೆ ಖುಷಿ ಖುಷಿಯಾಗಿರೋಣ ಎಲ್ಲರೂ. ಓಕೆ ಫ್ರೆಂಡ್, ಬಾಯ್. ನೋಡಿ ಫ್ರೆಂಡ್, ಕೆಲಸ ಎಲ್ಲ ಮುಗಿಸಿ ಈಗ ಮಧ್ಯಾಹ್ನದ ಲಂಚ್ ಲಂಚಿಗೆ ಬಂದಿದ್ದೀನಿ. ಇವತ್ತು ಟೊಮೊಟೊ ಇದೆ, ಸಿಹಿ ಟೊಮೊಟೊ ಮತ್ತು ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಕುಂಬಳಕಾಯಿ ಪಲ್ಯ, ಮಂಗರವಳ್ಳಿ ಚಟ್ನಿ. ಇದು ತೋರ್ಸೋದಕ್ಕಾಗಲಿಲ್ಲ, ತುಂಬ ಬ್ಯುಸಿ ಇದ್ದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ದಿನ ಮಾಡ್ತೀನಿ ಇದನ್ನು. ಮಂಗರವಳ್ಳಿದ್ದು ಚಟ್ನಿ ಇದು. ಹಾಗೆ ಚಪಾತಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು ಎರಡು ಚಪಾತಿ ತೊಗೊಂಡಿದ್ದೀನಿ, ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ಇದಾಗಿದೆ ನನ್ನ Weight loss Diet food ಮಧ್ಯಾಹ್ನದ ಊಟ. ಹೇಗಿದೆ ಅಂತ ಟೇಸ್ಟ್ ನೋಡೋಣ. ಫಸ್ಟು ಟೊಮೊಟೊ ಜಾಮೂನ್ ಜಾಮೂನ್ ಥರ ಇದೆ, ರಸಗೊಲ್ಲ. ಇದು ನಮ್ಮ ಗದ್ದೆ ಹತ್ರ ಹೊಲದಲ್ಲಿ ಸಿಕ್ಕಿದ್ದು ಟೊಮೊಟೊ ಹಣ್ಣು. ಜಿಲೇಬಿ, ಇದು ಜಿಲೇಬಿ, ಇದು ಕ್ಯಾರೆಟ್.
अपनी वाइफ का गुस्सा दुनिया पर उतार दिया।
मतलब ये सब कुछ मेरी वजह से हुआ है।
ಇವತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಇಷ್ಟು ದೊಡ್ಡ ದೊಡ್ಡ ಈರುಳ್ಳಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಮಂಗರವಳ್ಳಿ ಚಟ್ನಿ ಮತ್ತು ತುಪ್ಪ ತಿನ್ನೋಣ. ಮಂಗರವಳ್ಳಿದ್ದು ಸಿಪ್ಪೆ ಎಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು ಫ್ರೈ ಮಾಡಿ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ರುಬ್ಬಿಟ್ಟು ಚಟ್ನಿ ಮಾಡ್ಕೊಳ್ಳೋದು.
ಅದು ಬಿಡಿಸುವಾಗ ಹಾಗೆ ಬರೀ ಕೈಯಲ್ಲಿ ಬಿಡಿಸಿದ್ರೆ ಕೈಯೆಲ್ಲ ತುಂಬ ನವೆ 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 ಆಗುತ್ತೆ, ಕೆರ್ತಾ ಹೋಗೋದೇ ಇಲ್ಲ ಮೂರು ನಾಲ್ಕು ದಿನದವರೆಗೂ. ನಾನು ಕವರ್ ಹಾಕ್ಕೊಂಡು ಅದು ಸಿಪ್ಪೆ ತೆಗೆದಿದ್ದೆ. ಆದರೂ ಚಟ್ನಿನೂ ಸ್ವಲ್ಪ ಅದೇ ಥರ ಇದೆ, ಸ್ವಲ್ಪ ಕೆರ್ತಾ ಕೆರ್ತಾ ಬರುತ್ತೆ ಬಾಯೆಲ್ಲ. ಸೂಪರ್. ಅನ್ನಕ್ಕೆ, ಮುದ್ದೆಗೆ ಮತ್ತು ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ಈ ಮಂಗಾರವಳ್ಳಿ ಚಟ್ನಿ ತುಂಬ ಚೆನ್ನಾಗಿದೆ. ಹಾಗೆ ಕುಂಬಳಕಾಯಿ ಸಾಗು, ವಾವ್ ವಾವ್ ಸೂಪರ್. ನಮ್ಮ ಪಾಪು ಬೊಂಬೆದು ಹಾಕೊಂಡು ನೋಡ್ತಾ ಇದ್ದಾನೆ ಕಾರ್ಟನ್, ಬರೀ ಇದೇ ಕೆಲಸ ಒಂದು. ಸೂಪರ್ ಐತೆ ಮಂಗಾರವಳ್ಳಿ ಚಟ್ನಿ ಮತ್ತು ಕುಂಬಳಕಾಯಿ ಸಾಗು ಎರಡೂ ಕೂಡ ಚೆನ್ನಾಗಿದೆ. ಚಪಾತಿಗೆ ಕಾಂಬಿನೇಷನ್, ಜೊತೆಗೆ ಸೈಡ್ಸ್ ಇಷ್ಟೆಲ್ಲ ಇದೆ, ಸಖತ್ತಾಗಿದೆ ಫ್ರೆಂಡ್. ನೀವು ಈ ರೀತಿ ಮಾಡ್ಕೊಳ್ಳಿ. ಇವತ್ತು ಹದಿನಾಲ್ಕನೇ ದಿನದ Weight loss ಲಂಚ್ ಇದು. ತುಂಬ ಸೆಕೆ ಸೆಕೆ. ಮಧ್ಯೆ ಒಂದು ಹನ್ನೆರಡು ಗಂಟೆಯಲ್ಲಿ ಹೆಸ್ರು ಕಾಳ್ದು ಜ್ಯೂಸ್ ತೊಗೊಂಡಿದ್ದೆ. ಹೆಸ್ರು ಕಾಳು ಇಟ್ಟಿದ್ದು ಹಾಕ್ಬಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ಸಬ್ಜಾ ಬೀಜ ನೆನೆಸಿರೋದಿತ್ತು, ಮತ್ತು ಬಾದಾಮಿ ಗಮ್ಸ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಮೊಸರು ಹಾಕಿ ಕುಡ್ದೆ, ಚೆನ್ನಾಗಿತ್ತು. ಆಮೇಲೆ ನೀರು ಕುಡ್ದೆ, ನೀರು ಕುಡಿತಾನೇ ಇದ್ದೀನಿ. ಆಮೇಲೆ ಒಂದು ಮಾವಿನಕಾಯಿ ತಿಂದೆ, ಚೆನ್ನಾಗಿತ್ತು ಅದು. ಈಗ ಲಂಚ್. ರಾತ್ರಿಗೆ ಬೇಕು ಅಂತ ಅಂದರೆ ಏನಾದರೂ ಫುಡ್ ಮಾಡ್ಕೋತೀನಿ, ಇಲ್ಲ ಅಂತ ಹೇಳಿದ್ರೆ ಒಂದು ಲೋಟ ರಾಗಿ ಗಂಜಿ ತಗೋತೀನಿ. ತಿನ್ನಬೇಕು ಅನ್ಸಿದ್ರೆ ಏನಾದರೂ ಮಾಡ್ಕೊಳ್ಳಿ.
ಈ ರೀತಿ ನನ್ನ ಹದಿನಾಲ್ಕನೇ ದಿನದ Weight loss ಜರ್ನಿನ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾಳೆ ಸಿಗೋಣ ಮತ್ತೆ Weight loss ಜರ್ನಿ ವಿಡಿಯೋದಲ್ಲಿ.